ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಂಗಾರಪ್ಪ ಬಡಾವಣೆಯಲ್ಲಿ ನಿವೇಶನ ಹಂಚಿಕೆ ಹಾಗೂ ಮಾಂಸ ಮಾರುಕಟ್ಟೆ ಸ್ಥಳಾಂತರ ಕುರಿತಂತೆ ಟಿ.ನರಸೀಪುರ ಪುರಸಭೆಯ ಸಭಾಂಗಣದಲ್ಲಿ ಶುಕ್ರವಾರ ಕರೆಯಲಾಗಿದ್ದ ವಿಶೇಷ ಸಭೆಯಲ್ಲಿ ಸದಸ್ಯರು ಸರ್ವಾನುಮತದ ಒಪ್ಪಿಗೆ ಸೂಚಿಸಿದರು. ಅಧ್ಯಕ್ಷೆ ವಸಂತ ಶ್ರೀಕಂಠರವರು ಅಧ್ಯಕ್ಷತೆ ವಹಿಸಿದ್ದ ವಿಶೇಷ ಸಭೆಯ ಆರಂಭಕ್ಕೂ ಮುನ್ನ ಇತ್ತೀಚೆಗಷ್ಟೇ ಅಸ್ತಂಗತರಾದ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರಿಗೆ ಸಂತಾಪ ಸೂಚಿಸಲಾಯಿತು. ಆನಂತರ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಮಹಾಯೋಜನೆ ಅಂತಿಮ ನಕ್ಷೆಗೆ ಅನುಮೋದನೆ ಬಗ್ಗೆ ಚರ್ಚೆ ನಡೆದು ಯಾವುದೇ ವಿರೋಧವಿಲ್ಲದೆ ಸದಸ್ಯರು ಅನುಮೋದನೆಗೆ ಒಪ್ಪಿಗೆ ಸೂಚಿಸಿದರು.
ಆ ರೋಡಲ್ಲಿ ಹೋಗೋ ಓಡಾಡೋ ನಾವು, ಓಡಿಸೋರು ನಾವು. ನೀವೇನಾದ್ರು ಕ್ರಮ ತಗೊಂಡಿದ್ರೆ ನಾನು ಎಲ್ಲೆಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ಅಲ್ಲಿ ಮಾಡ್ತೀನಿ. ಎಲ್ಲಿ ಸಿಗೋ ಕ್ರಮ ತಗೊಳ್ಳಷ್ಟೇ. ಆಮೇಲೆ ನಾ ಮಾತಾಡಲ್ಲ, ನಮ್ಮ ಸೆಕ್ರೆಟರಿ ಮಾತಾಡುತ್ತೆ ಆಮೇಲೆ.
ಅಂದ್ರೆ ನಾವು ಅವತ್ತಿನ ದಿವಸ ಸಭೆ ಬಹಿಷ್ಕರಿಸ್ತೀವಿ. ದಯಮಾಡಿ ನಿಮ್ ಗಮನದಲ್ಲಿ ಇಟ್ಕೊಂಡು ಈಗ ಏನ್ ನೀವು ಇಟ್ಕೊಂಡಿದ್ದೀರೋ ಅದು meeting ಮಾಡೋಣ, ವಿಶೇಷ ಸಭೆ ಕರೆದಿದ್ದೀರಾ, ಅದಕ್ಕೆ ನಮ್ ಸಹಮತ ಇದೆ. ಬಟ್ ಸಾಮಾನ್ಯ ಸಭೆಯಲ್ಲಿ ಇದಿಷ್ಟು ಕೂಡ ಕೂಲಂಕುಷವಾಗಿ ಚರ್ಚೆಗಳಾಗಬೇಕು. ದಯವಿಟ್ಟು
ಅಧ್ಯಕ್ಷರೇ, ಆ ರೋಡಲ್ಲಿ
ಅಧ್ಯಕ್ಷರೇ,
ಏನ್ ಕೊಡ್ಬೇಕು ಅದನ್ನ ಕೊಟ್ಟಿದ್ದಾರೆ. ನಮ್ಗಳಿಗೆ ಇಲ್ಲಿ ನಮ್ಮನ್ನ ಗೆಲ್ಸಿ ಕಳ್ಸಿರೋದು ಇಲ್ಲಿರೋ ನರಸೀಪುರದ ನಾಗರಿಕರು, ಆ ಜನ, ಆ ಜನಕ್ಕೆ ಸಂಬಂಧಪಟ್ಟಿದ್ದ ಚರ್ಚೆಗಳು ಮಾಡೋಣ ಹೊರತು.
ಮೀಡಿಯಾ ಎಂಟ್ರಿ ಮಾಡಿದ್ರಿ,
meeting ಎಲ್ಲ
ಅಳತೆ ಇಲ್ಲ, ಆ ಸೈಜ್ ಗೊತ್ತಿಲ್ಲ.
ಅದು ಅದು ಸರ್, ಆರ್ ಟಿ ಸಿ ಅದು ಸರ್ವೆ ಸರ್ವೆ ಇಲಾಖೆಯಿಂದ ಅಳತೆ ಮಾಡ್ಬೇಕು ಸರ್ ಅದು.
ಮೀಡಿಯಾ ಹೆಂಗ್ ಮಾಡಿದ್ರ? ಮೀಡಿಯಾ ಎಂಟ್ರಿ ಮಾಡಿದ್ರಿ, ಇದನ್ನ ಸೈಜ್ ಗೊತ್ತಿಲ್ಲ, ಅಳತೆ ಗೊತ್ತಿಲ್ಲ, ಸೈಜ್ ಗೊತ್ತಿಲ್ಲ ಅಂದ್ರೆ ಹೆಂಗ್ ಮಾಡಿದ್ರೆ? ಇನ್ನೂರ ಅರವತ್ತು ಸೈಟ್ ಇರೋದು ಅಂತಾರೆ ಬೇರೆಯವರು.
ಸರ್, ಸರ್ವೆ ಇಲಾಖೆಯಿಂದ ಅಳತೆ ಮಾಡಿಕೊಡ್ಬೇಕು ಸರ್ ಅದು.
ಈಗ ಮೇಡಮ್ ಅಧ್ಯಕ್ಷರೇ, ಹಿಂದೆ ಮುಖ್ಯಮಂತ್ರಿಗಳಾಗಿರೋಂಥ ಸಂದರ್ಭದಲ್ಲಿ ಬಂಗಾರಪ್ಪನ ಬಡಾವಣೆಯವರು.
ಅದು ಕೊಡಿ, ಅದು ಕಾಪಿ ಕೊಡಿ.
ಒಂದ್ ನಿಮಿಷ, ಹೆಮ್ಮೆ ಪಡಬೇಕು. ಕೊಡದೇ ಇರೋದಕ್ಕೂ ಕೊಟ್ಟಿರೋರ್ಗೂ ಕೂಡ ಅದು ಭೇದ ಭಾವ ಆಯ್ತು ಅಂತಂದ್ರೆ, ಕೊಟ್ಟಿರೋರು ಐದು ವರ್ಷದಿಂದ ಕೊಟ್ಟದೇ ಇರೋದಕ್ಕೂ ಒಂದು ಒಂದು ವರ್ಷದಲ್ಲಿ ನಾಲ್ಕೂವರೆ ಕೋಟಿ ಕೊಟ್ಟಿರೋದಕ್ಕೂ ವ್ಯತ್ಯಾಸ ಇದೆ. ಸಾಮ ಇಪ್ಪತ್ಮೂರು ವಾರ್ಡ್ ಮೆಂಬರ್ ಕೂಡ ಒಂದು ರೂಪಾಯಿನೂ ತರಕಾಗಲ್ಲ. ಅಲ್ಲಿರೋ ನಮ್ಗೆ ಗೆದ್ದಿರೋ ಶಾಸಕರುಗಳು ಮತ್ತು ಅಲ್ಲಿರೋ ಯಾವ್ದಿದೆ ಅದು ಫಂಡ್ ಕೊಟ್ರೆ ಮಾತ್ರ ನರಸೀಪುರ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಹೊರತು ಎಲ್ಲಾ ಪಟ್ಟಣ ಪಂಚಾಯತಿ, ಎಲ್ಲಾ ಗ್ರಾಮ ಪಂಚಾಯತಿನವರಾಗ್ಲಿ, ನೂರೆಂಟು ಬಿ- ಪುರಸಭೆ ಎಲ್ಲ ಪ್ರತಿಯೊಬ್ರು ಕೂಡ ಅಲ್ಲಿಲ್ಲ ಶಾಸಕರು ಫಂಡ್ ತಗೊಬಂದ್ರೆ ಮಾತ್ರ ಅಭಿವೃದ್ಧಿ ಆಗೋದಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷ. ಯಾಕೆ ಹೇಳಕ್ ಇಷ್ಟಪಡ್ತೀನಿ, ಇದು ನಾನೇ ಅನುಮೋದನೆ ಮಾಡಿಕೊಟ್ಟಿದ್ದೆ. ಟೌನ್ ಪ್ಲಾನ್ ಆಗಲಿ ನಾನೇ ಸ್ಯಾಂಕ್ಷನ್ ಮಾಡಿಕೊಟ್ಟು ಪ್ರತಿಯೊಂದು ಮಾಡಿಕೊಟ್ಟಿದ್ದೆ. ದಯವಿಟ್ಟು ಇದು ಮಾಡ್ ಮಾಡಿ ಮನುಷ್ಯರು ಮುಂದೆ ಒಂದು ಆ, ಒಂದು ಕಿರಣ್ ಅವ್ರು ಹೇಳೋದಕ್ಕೆ ಏನೇ ಸಬ್ಜೆಕ್ಟ್ ಇದೆ ಅದೆಲ್ಲ ತಗೋಬೇಕು ಅಂತ ಮನವಿ ಮಾಡ್ಕೊಡ್ತೀವಿ ನೆಕ್ಸ್ಟ್
ಕಡು ಬಡವರು ಯಾರು ಇದ್ದಾರೆ, ಗ್ರಾಮ ಪಂಚಾಯತ್ ಮಾಡಿ ಎಲ್ರಿಗೂ ಸೈಟ್ಗಳು ಹಂಚಿಕೆ ಮಾಡೋರೆ. ಆಗ ಟೌನ್ ಪ್ಲಾನಿಂಗ್ ಆಗೈತೆ, ಡಿ ಸಿ ಕನ್ವರ್ಷನ್ ಆಗೈತೆ, ಜಾಗನ ಅಳತೆನೂ ಆಗೈತೆ, ಎಲ್ಲವೂ ಆಗೈತೆ. ಪುರಸಭೆಗೆ ಹ್ಯಾಂಡ್ ಓವರ್ ಮಾಡಕ್ ಮುಂಚೆನೆ ಅಲ್ಲಿ ತನಕನೂ ಸಹ ಇಲ್ಲಿ ಕಂದಾಯನೂ ಕಟ್ಸ್ಕೊಂಡವ್ರೆ. ಪುರಸಭೆ ಆದ ನಂತರ ಇಲ್ಲಿ ಖಾತೆ ಆಗ್ಲಿ ಕಂದಾಯ ಆಗ್ಲಿ ಯಾವ್ದು ಪ್ರೊಸೆಸಿಂಗ್ ಮಾಡ್ತಿಲ್ಲ. ಅದು ಬಿಟ್ರೆ ಇವತ್ತೇ ಆ, ಬಂಗಾರಪ್ಪ ಬಡಾವಣೆಗೆ ಸಂಬಂಧಪಟ್ಟಂತ ವಿಚಾರನ ಇಲ್ಲಿ ಚರ್ಚೆ ಮಾಡ್ತಿರೋದು. ಯಾಕಂದ್ರೆ ಈಗ ಪಂಚಾಯತಿ ಇದ್ದಾಗ ನಡೀತಿರ್ತಕ್ಕಂಥದ್ದು ಪುರಸಭೆ ಆದ್ಮೇಲೆ ಸ್ಟಾಪ್ ಆಗೈತೆ. ಆದ್ರಿಂದ ಏನು ಎಲ್ರಿಗೂ ನ್ಯಾಯ ಒದಗಿಸ್ಬೇಕು ಅಂತಂದ್ರೆ ಈ ಬಂಗಾರಪ್ಪ ಬಡಾವಣೆ ಅನ್ನೋದು ಏನಾಗೈತೆ, ಇದು ಅನುಮೋದನೆ ಆಗಬೇಕು, ಇದು ಅಪ್ರೂವಲ್ ಆಗಬೇಕು. ಅಲ್ಲಿ ಯಾರು ಬಡವರಿದ್ದಾರೆ ಅವ್ರಿಗೆಲ್ಲ ಸೈಟ್ಗಳು ಹಂಚಿಕೆ ಆಗಬೇಕು ಅಂತ ನಾನು ಈ ಸಭೆಯಲ್ಲಿ ನಾನು ಒತ್ತಾಯಪೂರ್ವಕ ನಾನು ಹೇಳ್ತಾ ಇದ್ದೀನಿ ಅಧ್ಯಕ್ಷ.
ದಯವಿಟ್ಟು ಇಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು ಯಾರೊಬ್ಬ ಸದಸ್ಯರು ಮಾತಾಡ್ತಾರೆ.
ನಾವು ವಾರ್ಡ್ ಸದಸ್ಯರಾಗಿ ನೀವು ರಿಕ್ವಿಷನ್ ಕೊಟ್ಟಿದ್ರೆ ಸಭೆ ಇಟ್ಟಿದ್ದೀವಿ. ಸಭೆಗೆ ಇಡಬೇಡಿ ಅಂತ ಯಾರು ಹೇಳಕ್ ರೈಟ್ ಇಲ್ಲ. ಅವರೇ ಸದಸ್ಯರು, ಹಂಗೆ ನಾವು ಸದಸ್ಯರು.
ಅಲ್ಲಿ ಕೆಲವು ಖಾತೆ ಮಾಡ್ಕೊಡಿ ಅಂತ ಜನಗಳವರು ಕೊಡ್ತಾರೆ. ಏನಕ್ಕೆ ಕೊಡ್ತಾರೆ ಅಂತಂದ್ರೆ ಪುರಸಭೆಯಲ್ಲಿ ವಿಳಂಬ ಮಾಡ್ತಾರೆ, ನೀವು ನಿಮ್ಗೆ ನಮ್ಮ ವಾರ್ಡ್ ವಿಚಾರ ಗೊತ್ತಿರ್ತದೆ, ಮಾಡಿಸ್ಕೊಡಿ ಅಂತ ಹೇಳಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು ಒದಗಿಸಿ ಮಾಡಿಸುವಂಥದ್ದು. ಅದು ಬಿಟ್ಟು ಸದಸ್ಯರು ದಾಖಲಾತಿಗಳು ಕೊಡದೆ ಅದಕ್ಕೆ ಸಂಬಂಧಪಟ್ಟಂತ ಏನು ನೀವು ಈ ಸೊತ್ತಿಗೆ ಏನೇನು ದಾಖಲಾತಿಗಳು ಒದಗಿಸ್ಬೇಕು ಅಂತ ಅದು ಒದಗಿಸದೆ ಖಾತೆ ಮಾಡಿ ಅಂತ ಯಾರು ನಿಮಗೆ ಪ್ರೆಷರು ಹಾಕೋಕ್ಕಾಗಲ್ಲ, ಮಾಡ್ಲಿಕ್ಕೂ ಆಗಲ್ಲ. ಆದ್ದರಿಂದ ಸದಸ್ಯರುಗಳು ನಮ್ಮ ಏನು ಸಾರ್ವಜನಿಕ ಇಲಾಖೆಯಿಂದ ಮಹಾಯೋಜನೆ ಅಂತಿಮ ನಕ್ಷೆಗೆ ಅನುಮೋದನೆ ನೀಡುವ ಬಗ್ಗೆ ಏನು ಸಬ್ಜೆಕ್ಟ್ ಇಟ್ಟಿದ್ದಾರೆ, ಇದು ಏನೋ ಕಾಟಾಚಾರಕ್ಕೋ ಇಲ್ಲ ಹುಡುಗಾಟಕ್ಕೋ ಇಟ್ಟಿರೋ ಸಬ್ಜೆಕ್ಟ್ ಅಲ್ಲ. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದ್ರೆ ನಮ್ಮಲ್ಲಿ ಅಧಿಕೃತ ಅನಧಿಕೃತ ಅಂತ ಎರಡು ಥರ ಕೊಡ್ತಾ ಇದೀವಿ. ಈ ಸ್ವತ್ತನ್ನ ನಾಗರಿಕರಿಗೆ ಅನಧಿಕೃತ ಕೊಡ್ತಾ ಇರೋದ್ರಿಂದ ಡಬಲ್ ಟ್ಯಾಕ್ಸ್ ಬೀಳ್ತಾ ಇದೆ. ಅದನ್ನು ತಪ್ಪಿಸ್ಬೇಕಾದ್ರೆ ಫಸ್ಟ್ ಅದು ನಮ್ಮಲ್ಲಿ ನಗರ ಯೋಜನೆಯಿಂದ ಅದು ಅದು ಅನುಮೋದನೆಗೆ ಅಂತಿಮ ನಕ್ಷೆ ಫೈನಲ್ ಆಗಬೇಕು. ಅದೆಲ್ಲ ನಮ್ಮದು ಟೌನ್ ಪ್ಲಾನಿಂಗ್ ಬಂದರೆ ನಮ್ದು ಎಲ್ಲ ಅಧಿಕೃತ ಆಗ್ತದೆ. ಆ ಒಂದು ಉದ್ದೇಶಕ್ಕೆ ಅದು ಫೈನಲ್ ಫೈನಲ್ ಇದನ್ನು ಅನುಮೋದನೆ ನೀಡೋದಕ್ಕೆ ನಿಮ್ಮ ಬಾಡಿಯಿಂದ ಅಪ್ರೂವಲ್ ಮಾಡ್ಕೊಡಿ ಅಂತ ಕೇಳೋರೆ. ಇದನ್ನು ನಾವು ಮಾಡಿಕೊಟ್ಟ ನಂತರ ಅವರು ನಮಗೆ ನಮ್ಮ ಫೈನಲ್ ನಕ್ಷೆಯನ್ನು ಕೊಡ್ತಾರೆ. ಆ ಕೊಟ್ಟ ಮೇಲೆ ಆಯಾ ವಾರ್ಡ್ಗಳದ್ದು ಸಪ್ರೇಟಾಗಿ ಏನು ಅವರು ಮಾಡಿಕೊಡ್ತಾರೆ ಅದರಂತೆ ಬರ್ತದೆ. ಅದಾದ ನಂತರ ನಮ್ದು ಏನು ಏನು ಅನಧಿಕೃತ ಅಂತ ಏನು ಕೊಡ್ತಾ ಇದ್ದಾರೆ ಅದನ್ನೆಲ್ಲ ನಮ್ಮ ಟೌನ್ ಪ್ಲಾನಿಂಗ್ ಸೇರ್ತದೆ. ಅದು ಆ ಒಂದು ಉದ್ದೇಶಕ್ಕೆ ಕರೆದಿರೋ ಕೊಟ್ಟಿರುವಂಥದ್ದು. ಇದು. ಸುಮ್ಮನೆ ತಪ್ಪಾಗಿ ತಿಳ್ಕೊಂಡು ಏನೇನೋ ಅರ್ಥ ತಿಳ್ಕೊಬೇಡಿ. ದಯವಿಟ್ಟು ಇದು ನಮ್ಮ ನರಸೀಪುರದ ಸರ್ವಾಂಗೀಣ ಅಭಿವೃದ್ಧಿಗೆ ಇದು ಅಗತ್ಯವಾಗಿ ಬೇಕೇ.